ಹೆಂಗೈತಮ್ಮ ಮನೆ? ಚೆನ್ನಾಗೈತೆ? ಹಾಂ, ಹೆಂಗೈತೆ ನೋಡು, ಇಂಥ ಮನೆನೇ ಮಾಡಿಬಿಟ್ಟಿದ್ದೀನಿ ನಾನು.
ಏ, ಫಸ್ಟ್ ಐತೆ ಮನೆ ಮಾತ್ರ, ಹೆಂಗೈತೆ ಹಂಗೇನೆ. ಇವರವೆಲ್ಲ ಪಾಪ ಸಾಮಾನು, ಇವರ ಮಂಚ, ಇವು ಇವು ಎಲ್ಲ ಇದಾವಲ್ಲ, ಇವನ್ನೆಲ್ಲನ ಇವರು ತಗೊಂಡೋಗಲ್ವೇ ಇವರು? ಹಾಂ, ನಮ್ಮ ಬೇರೆ ಎಲ್ಲ ತರಬೇಕಲ್ಲ, ಇವೆಲ್ಲ ಇದಾವಲ್ಲ ಇವರವು. ಇನ್ನು ನಾವು ಬಳಸ್ಕೋಬೋದಾ ಬಳಸ್ಕೋಬಾರ್ದಾ ಕೇಳಬೇಕಾಗಿತ್ತು ನೀವು ಅವ್ರನ್ನ. ಅದೆಲ್ಲ ನಮ್ಮ ಬದು ಗೊತ್ತಾಗುತ್ತೆ ಆ ಅಣ್ಣ ಇನ್ನು.
ಅಮ್ಮ, ಇಲ್ಲಿ ನೋಡಿಲಿ, ಅವರು ಇಲ್ಲಿ ಬರಲ್ವಂತೆ. ಇವೆಲ್ಲ ಇರೋ ನಮ್ಮ ಮಂಚ, ಇವನ್ನೆಲ್ಲ ತಗೊಂಡು ಹೋಗೋಕ್ಕಾಗಲ್ಲ. ಅವ್ರು ಬೇರೆ ಬೇರೆ ಕಡೆ ಕೆಲಸಗಳಲ್ಲಮ್ಮ. ಅದಕ್ಕೆ ಏನೋ ಹಿಂಗೆ ಯಾವಾಗನ ರಜಾ ಇದ್ದಾಗ ಬರ್ತಾರಂತೆ, ಮನೆಗೆ ಇರ್ತಾರಂತೆ. ಒಂದಿನ 2 ದಿನ ಇದ್ದು ಹೋಗ್ತೀವಿ ಏನಾನ ಕೆಲಸಗಳಿದ್ದಾಗ. ಇರ್ಲಿ ಹೇಳು, ಅಲ್ಲೇನೆ ಮಂಚಗಳೆಲ್ಲ ಇದ್ದಾವೆ ಅಂತ ಹೇಳಿದರು. ಅದಕ್ಕೆ ಇರಲಿ ಬಿಡು, ನಮಗೆ ಯೂಸ್ ಆಗುತ್ತೆ. ಮನೆ ಎಲ್ಲ ಚೆನ್ನಾಗೈತೆ, ಒಳಗೆಲ್ಲ ನೀರು ಬರುತ್ತೆ, ಎಲ್ಲನ ಹೈಟೆಕಾಗಿ ಎಲ್ಲ ಚೆನ್ನಾಗೈತೆ. ಎಲ್ಲ ಹೆಂಗೈತೆ, ಭಾಳ ಚೆನ್ನಾಗೈತೆ ಮನೆ ಮಾತ್ರ.
ಏ, ಭಾಳ ಇಷ್ಟ ಆಯಿತು ನನಗೆ ನಮ್ಮ ಮನೆ ಮಾತ್ರ, ಸೂಪರ್ ಆಗೈತೆ ಕಣೋ.
ಅಲ್ಲ ಪಾಪ, ಈ ಮನೆಗೆ ಯೋಟಂ ಬಾಡಿಗೆ ಏನೋ ಕಣ. ಹಾಂ, ಇಂಥ ಮನೆ ಯಾಕಲ್ಲ, ಸಾಕು, ಯಾವನೋ ಒಂದು ಸುಮಾರಾಗಿರೋದು ನೋಡೋದ, ಬಾಡಿಗೆ ಶಾನೆ ಕಟ್ಬೇಕಾಗುತ್ತೆ.
ಏ, ಇರಲಿ, ಸುಮ್ಮನಿರು ನೀನು ಹಿಂಗಂತೀಯ, ಇರಲಿ. ಎಷ್ಟೋ ಓಟುನು ಹಳೆ ಮನೆಯಾಗೆ ಇದ್ದು ಸಾಕಾಗೈತಿ. ಇದು ಹೊಸ ಮನೆ ಚೆನ್ನಾಗೈತೆ. ಎಲ್ಲ ಬೇರೆ ಇವರ ಮಂಚ ಎಲ್ಲ ಇದ್ದಾವೆ, ಚೆನ್ನಾಗೈತೆ ಮನೆ ಒಳಗೆ, ಸಖತ್ತಾಗೈತೆ. ಅವರು ಇರಲ್ವಂತೆ, ಅವರೆಲ್ಲ ಟೌನಾಗ ಇರ್ತಾರಂತೆ. ಅದಕ್ಕೆ ಹಿಂಗೆ ಯಾವಾಗ ಬರ್ತಾ ಹೋಗ್ತಾ ಇರ್ತಾರಂತೆ, ಬಂದಾಗ ಇಲ್ಲೇ ಇರ್ತಾರಂತೆ. ಇದ್ರು ಇಲ್ಲೇ ಬಿಡು, 2 ದಿನ ಏನು.
ಅಲ್ಲ, ಬಾಡಿಗೆ ಯಾವತ್ತು ಹೇಳ್ತಾರೋ ಏನೋ, 4-5 ಸಾವಿರ ಬಾಡಿಗೆ ಕಟ್ಬೇಕಂದ್ರೆ ಆಗಲ್ಲ. ಸುಮ್ಮನೆ ಯಾವ್ದಾನ ಒಂದು ಸುಮಾರಾಗಿರೋದು ಮಾಡಿದ್ರೆ ಆಗಿತ್ತು ಅಂತ. ಬಾಡಿಗೆ ಬಗ್ಗೆ ನೀನು ಚಿಂತೆ ಮಾಡಬೇಡ ಕಣಪ್ಪ, ಅದು ನನಗೆ ಬಿಟ್ಟಿದ್ದು. ನೀನು ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಸುಮ್ಮನೆ ಇರೋದು ಕಲ್ಕ. ನೀನು ಯಾರು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ತಲೆ ಕೆಡಿಸ್ಕೊಂಡ್ರೆ ನಿನಗೆ ತಲೆ ಕೆಡುತ್ತೆ. ನಾವೆಲ್ಲನ ಚೆನ್ನಾಗಿರ್ಬೇಕು ಅಂತ ನೋಡ್ತಾ ಇದೀವಿ. ಒಂದೆರಡು ದಿನ ಆಮೇಲೆ ನಾವೇ ಕಟ್ಕೊಂಡು ಹೋಗ್ತೀವಲ್ಲ, ಆದರೂ ಆಗುತ್ತೆ ಬಾಡಿಗೆ. ನಾನೆಲ್ಲನ ಕಟ್ಕೊಂಡು ಹೋಗ್ತೀನಿ, ಅದು ಏನಾಗುತ್ತೋ ಆಗಲಿ, ನಾನೆಲ್ಲ ಇರ್ತೀನಿ. ಅವ್ನು ಹಳೆ ಮನೆಗೆ ಅಲ್ಲೇ ಬಿದ್ದು ಸಾಯ್ಲಣ ಅಂದ್ಕೊಂಡಿದ್ರಿ. ಹೊಸ ಮನೆಗೆ ಹೆಂಗಿದಾರಪ್ಪ ನಮ್ಮಪ್ಪ ನಮ್ಮಮ್ಮ ನಮ್ಮ ಅಣ್ಣಯ್ಯ ಅಂತ ಅನ್ಕೋಬೇಕು. ಬರ್ಬೇಕು ಅವ್ನು, ನಮ್ಮ ಕಾಲು ಹಿಡ್ಕೋಬೇಕು, ಬಂದೇ ಬರ್ತಾನೆ. ಅದಕ್ಕಾಗಿನ ಸುಮ್ಮನೆ ಇಲ್ಲೇ ಇರು. ಥೋ, ಅಮ್ಮಯ್ಯ, ಏ ಹೋಗಪ್ಪ, ನನಗಿಂತ ಮನೆಯಾಗ ಇರೋಕ್ಕಾಗಲ್ಲ, ನಾನು ಅಲ್ಲೇ ಇರ್ತೀನಿ ಹಳೆ ಮನೆಯಾಗೆ ಅಂತೈತಿ.
ಏ, ಕರ್ಕಂಬ ಆ ಅಜ್ಜಿನ. ಆ ಅಜ್ಜಿಯಲ್ಲಿ ಬಿಟ್ಟರೆ ಮುದ್ದೆ ಮಾಡಿ ಇಕ್ತಾಳೆ, ಘನವಾಗಿ ಉಂಟ್ಕೊಂಡು ಘನವಾಗಿ ಇರ್ತಾನೆ ಅಲ್ಲೇನು. ಬಿಡು, ಯಾರ್ದೇನೋ ಅಂತಾನೆ. ಮುದ್ದೆ ಮಾಡಿಕರೆ ಇಲ್ದಂಗೆ ಆಗಬೇಕು, ಕಂಡಾರ ಮದ್ದೆಗೆ ಅಲಿಬೇಕು ಅವನು.
ಹಾಂ, ಒಜ್ಜಿ ಕಾರಿದ್ರೆ ಬೋರಲ್ಲ ಅಂಬುತ್ತೆ. ನಾನು ಇಲ್ಲೇ ಮಾಡ್ಕೊಂಡು ನಾನು ಇಲ್ಲೇ ಇರ್ತೀನಿ, ನಾವು ಇಲ್ಲೇ ಮಾಡ್ಕೊಂಡು ಹೋಗ್ತೀವಿ, ನಾವು ಬರಲ್ಲ, ನಾನು ನನ್ನ ಮೊಮ್ಮಗ ಅಂತೈತಿ. ಬಾರಜ್ಜಿ ಅಂದರೆ ಇಲ್ಲಿ ಬಾಡಿಗೆ ಮನೆಗೆ ಯಾರು ಬರ್ತಾರೋ ನಮ್ಮ ಮನೆ ಬಾಗಿಲು ಬಿಟ್ಟು ಅಂತೈತೆ. ಎಷ್ಟು ಕಾರಿದ್ರು ಬರೋಲ್ಲ ಬರೋಲ್ಲ ಅಂತೈತೆ. ಅಲ್ಲಿನೇ ಚಿಕ್ಕಪ್ಪನ ಮೇಲೆ ತುಂಬ ಆಸೆ ಬಂದ್ಬಿಟ್ಟೈತೆ ಕಣಮ್ಮ ಆ ಅಜ್ಜಿಗೆ. ಸುಮ್ಮನೆ ನಮ್ಮ ಪಾಡಿಗೆ ನಾವೇ ಇರೋಣ, ನಮ್ಮ ಪಾಡಿಗೆ ನಾವೇ ಇತ್ಕೊಂಡು ಮನೆ ಕಟ್ಕೊಂಡು ನಮ್ಮ ಪಾಡಿಗೆ ನಾವು ಇತ್ಕೊಂಡು ಹೋಗೋಣ. ಸುಮ್ಮನೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರೋಣ.
ಇಲ್ಲಡೋ, ಇವಾಗ ಯಾತೋ ತಲೆ ಕೆಡಿಸಬೇಡ. ಆ ಅಜ್ಜಿನ ಕರ್ಕೊಂಬತ್ತೀನಿ ನಾನೆಲ್ಲ ಹೋಗಿ, ಬಾ ಅಂತೇಳಿ ಕರ್ಕೊಂಬತ್ತೀನಿ. ಸುಮ್ಕಿ, ನೀನು ತಲೆ ಕೆಡಿಸಬೇಡ. ನಾನು ಒಂದ್ಸತಿ ಕರಿತೀನಿ, ಅದೆಲ್ಲಿ ನಮ್ಮ ತಳಗೋಸ್ಲಿ. ನೀನು ಯಾರು ಬರ್ಲಿಲ್ಲ ಅಂದ್ರೆ ಅಷ್ಟೇ, ನೀನು ಬರ್ಬಾರ್ದು ಬಂದೈತಿ ಅಂದ್ರೆ ಯಾರು ನೋಡಲ್ಲ ಅಂತೀನಿ. ಹ್ಞೂ, ಅಲ್ಲೇ ಮಾಡಿಕೊಂಡು ಅಲ್ಲೇ ಇರ್ತಾಳಂತೆ. ಆ ಅಜ್ಜಿ ಕೈಲಿ ಆಗಲ್ಲ ಏನಿಲ್ಲ, ಅಲ್ಲೇನೆ ಬರ್ಬೇಕಾ? ಹಾಂ, ಅವನಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಅಜ್ಜಿ ಇಲ್ಲಿಗೆ ಬರ್ಬೇಕಾ? ಇಲ್ಲಿಗೆ ಬಂದ್ರೇನೆ ಮತ್ತೆ. ಅವನೇನಿಲ್ಲ ಅಂದರೆ ಉಂಡ್ಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಘನವಾಗಿರ್ತಾನೆ. ಅದಕ್ಕೆ ಮತ್ತೆ ಅವನಿಗೆ ಬುದ್ಧಿ ಕಲ್ಸೋಕ್ಕಾಗಿತ್ತಾನೆ ನಾವು ಬಾಡಿಗೆ ಮನೆಗೆ ಬಂದಿರೋದು. ಅದಕ್ಕಾಗಿ ಅವನಿಗೆ ಬುದ್ಧಿ ಕಲಿಸ್ಬೇಕಣ್ ಪಾಪ. ಹ್ಞೂ, ಎಲ್ಲ ಬಂದಿದ್ರ ಎಲ್ಲ ಸಾಮಾನೆಲ್ಲ ತಗೊಂಬಂದ್ರೇನು?
ಹ್ಞೂ ಲಲಿತಮ್ಮ, ಬಂದ್ವಿ, ಎಲ್ಲ ಸಾಮಾನೆಲ್ಲ ತಗೊಂಡು ಬಂದ್ವಿ. ಇನ್ನೇನು ಮಾಡೋಣ, ಅವನಿಗೆ ಬುದ್ಧಿ ಕಲ್ಸೋಣ, ಹಿಂಗಾದ್ರೆ ಅವನಿಗೆ ಬುದ್ಧಿ ಕಲ್ಕಮಲ್ಲ ಅಂತೇಳಿ. ಅಲ್ಲ, ನಾವು ಹೇಳ್ದಂಗೆ ಒಂದು ಸೊಸ ಕೇಳಲ್ಲಲ್ಲೇ, ಕಂಡರ್ ಹೇಳ್ದಂಗೆ ಕೇಳ್ತಾನೆ, ನಮ್ಮಪ್ಪ ನಮ್ಮಮ್ಮ ಹೇಳ್ದಂಗೆ ಕೇಳಬೇಕು ಅಂಬೋದೊಂದು ಏಟು ಇಲ್ಲ ಅವನಿಗೆ. ಅದಕ್ಕೇನೆ ನಾವು ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅವನಿಗೆ ಅಂತೇಳಿ ಅದಕ್ಕೆ ಅದೇ ಬಂದ್ಬಿಟ್ವಿ. ಸರಿಯಾಗಿ ಬುದ್ಧಿ ಕಲ್ತ್ಕೋಬೇಕು ಅವನು. ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡ್ರೆ ಗೊತ್ತಾಗುತ್ತೆ. ಅವ್ನು ಹೆಂಗೆ ಇದು ಮಾಡ್ತಾನೆ ಗೊತ್ತೇನೆ, ನಾವು ಹೇಳ್ದಂಗೆ ಒಂದು ಸ್ವಲ್ಪ ಕೇಳಲ್ಲ. ಅವ್ರು ಯಾತನ ಹೇಳಿ ಹೆಂಗೆ ಕೇಳ್ತಾನೆ ಅವ್ರು ಹೇಳೋದ್ನೆಲ್ಲನ. ಅದಕ್ಕೇನೆ ಸಿಟ್ಟು ಬಂದಂಗಾಗುತ್ತೆ ನೋಡಪ್ಪ, ನಮ್ಮ ಮಾತಿಗೆ ಬೆಲೆ ಇಲ್ಲ, ಅವ್ರ ಮಾತಿಗೆ ಬೆಲೆ ಐತೆ ಅಂಬಂಗಾಗುತ್ತೆ. ಹ್ಞೂ, ಮತ್ತು ಎಲ್ಲನ ಗನ್ವಾಗಿ ಕೇಳ್ತಾನೆ. ಅವ್ರು ಹೇಳೋದ್ನೆಲ್ಲನ ಗನ್ವಾಗಿ ಎದ್ದಾಗ ನೀರು ಹಿಡ್ದೊಯ್ತಿದ್ದ, ಹುಡುಗನ ಎತ್ಕೊಂಬ್ತಿದ್ದ, ಎಲ್ಲನ ಹೊರಗಳದೆಲ್ಲ ಕಸ ಹೊಡಿತಿದ್ದ, ಎಲ್ಲ ಮಾಡ್ತಿದ್ದ ಕಣೆ. ಹ್ಞೂ, ಎಲ್ಲ ಮಾಡ್ತಾನಮ್ಮ. ಅವ್ರ ಮನೆಯಾಗೆಲ್ಲ ಹೇಳ್ದಂಗೆ ಕೇಳ್ಕೊಂಡು ಎಲ್ಲ ಇದ್ದಾನೆ.
ಮುದ್ದಿಕ್ತಾರಲ್ಲ ಲಲಿತಮ್ಮ, ಪುಕ್ಷಟೆ ಮುದ್ದೆ ಇಕ್ಕಲ್ಲ ಅವರು. ನನ್ನ ಮಕ್ಕಳು ಕೆಲಸ ಮಾಡಿ ಕ್ಷಮದು, ಅದಕ್ಕೇ ಕಸ ಪಸ ಮಾಡಿಸ್ತಾರೆ. ಸುಮ್ಮನೆ ಕೂಲಿ ಹಾಳಾಗಿ ಎಲ್ಲ ಅವ್ರ ಮನೆಯಾಗಳದೆಲ್ಲ ಬೊಗಳಿ ಉಂಬ್ಲೇಳು ಗೊತ್ತಾಗುತ್ತೆ. ನಾವು ಒಂದು ಕೆಲಸ ಮಾಡೋಕೆ ಇಕ್ತಿರ್ಲಿಲ್ವಲ್ಲ, ಒಂದು ಕಸ ಹೊಡಿಯೋಕೆ ಇಕ್ತಿರ್ಲಿಲ್ಲ ನಾವು, ಹಂಗೆ ಸಾಕಿದ್ವಿ ನನ್ನ ಮಕ್ಕಳನ್ನ. ಎಲ್ಲ ಬೊಗಳಿ ಅವ್ರ ಮನೆಯಾಗ ಕೋಳಿ ತಿಂಬ್ಲೇಳು ಗೊತ್ತಾಗುತ್ತೆ.
ಅಲ್ಲಿ ಅವ್ರ ಮನೆಯಾಗೆಲ್ಲ ಕೆಲಸ ಮಾಡ್ಕೊಂಡು ಕುಳ್ ತಿನ್ಕೊಂಡಿರ್ಲಿ ಲಲಿತಮ್ಮ, ಅವಾಗ ಗೊತ್ತಾಗುತ್ತೆ. ಹ್ಞೂ, ನಾವು ಹೇಳಿದರೆ ಗೊತ್ತಾಗಲ್ಲ ನನ್ನ ಮಗುಗೆ, ಯಾಕೆ ಹೇಳ್ತಾರೆ ಏನು ಎತ್ತ ಅಂತೇಳಿ ಸ್ವಲ್ಪನೂ ಅರ್ಥ ಮಾಡ್ಕೊಂಬಲ್ಲ. ಅವ್ರ ಮನೆಯಾಗೆ ಇರಲಿ, ಗೊತ್ತಾಗುತ್ತೆ, ಅನುಭವಿಸ್ಲಿ. ಅನುಭವಿಸ್ದಾಗ ಗೊತ್ತಾಗುತ್ತೆ ಹೇಳು. ನನ್ನ ಮಗಂಗೆ ನಾವು ಎಷ್ಟು ಹೇಳಿದ್ವಿ, ಬೇಡ ಕಣೋ ಬೇಡ ಕಣೋ ಹೋಗ್ಬೇಡ, ಸುಮ್ಮನೆ ಇಲ್ಲಿರೋ, ನಾವು ಹೇಳ್ದಂಗೆ ಕೇಳಿ, ನಮ್ಮ ಕಿಟ್ಟು ಹೇಳ್ದಂಗೆ ಕೇಳಿದ್ರೆ ಸಾಕಾಗಿತ್ತು ಕಣೆ. ನನ್ನ ಮಗ ಹೇಳ್ದಂಗೆ ಕೇಳಿದರೆ ಅವನೇನು ಏನು ಮಾಡೋ ಅಂತ ಅವಶ್ಯಕತೆ ಇರಲಿಲ್ಲ, ಘನವಾಗಿರ್ಬೋದಾಗಿತ್ತು. ಬಂದೇ ಬರ್ತಾನ ಅವನು, ಯೋಚನೆ ಮಾಡಬೇಡ್ರಿ, ಸುಮ್ಮನಿರ್ರಿ. ಯೋಚನೆ ಮಾಡಿದರೆ ನಿಮಗೆ ಇಲ್ಲೂ ಸಮಸ್ಯೆಗಳಾಗ್ತವೆ. ಬಂದೇ ಬರ್ತಾನೆ. ಅವ್ರ ಮನೆಗೆ ಯೋಸ್ತಿ ನುಂಬಕ್ಕಿಕ್ತಾರೆ ಅವರು, ಯೋಸ್ತಿ ನೋಡ್ಕೊಂತಾರೆ, ಬಂದೇ ಬರ್ತಾನೆ ನೋಡುವಂತೆ. ಕೆಟ್ಟು ನೀನು ಹೇಳ್ದಂಗೆ ಕೇಳ್ಕೊಂಡು ಇರ್ತಾನೆ ಅವನು.
ಅದೇ ಮತ್ತೆ ಅವನ ತಮ್ಮ ಆಗಿರೋನು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ನಾನು ಅಣ್ಣಯ್ಯ, ಅದಕ್ಕೆ ನಾನು ಅವನು ಹೇಳ್ದಂಗೆ ಕೇಳ್ಬೇಕು ಅವನು. ಅವ್ನು ಹೇಳ್ದಂಗೆ ನಾನು ಕೇಳ್ಕೊಂಡಿರೋಕ್ಕಾಗುತ್ತೆ. ಅದಕ್ಕೆ ಮತ್ತೆ ನಾನು ಅದೇ ಬಂದಿದ್ದು, ಬರ್ಬೇಕಣ್ಣ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣೋ ನಿನ್ನ ಜೊತೆಗೆ ಅಂತ ಅವ್ನು ಬರಬೇಕು. ನಾನು ದೊಡ್ಡವನು, ಅವ್ನ ಮಾತು ಕೇಳಿದ್ರೆ ನನಗೆ ಎಲ್ಲಿ ಬೆಲೆ ಇರುತ್ತೆ? ನಾನು ಕೇಳಲ್ಲ, ನಾನು ಯಾಕೆ ಅವ್ನ ಮಾತು ಕೇಳಬೇಕು? ಅದೇ ಮತ್ತೆ. ಈ ಹುಡುಗ ಒಳ್ಳೇದು ಹೇಳ್ತು, ಕೇಳಲಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಈಗ ಮಾಡ್ದಿದ್ರೊಟ್ಟೆ ಅಲ್ಲಿ ಮಾತಾಡಿಸ್ಲಿಲ್ಲ ನನಗೆ, ಈಗ ಅವನು ಸೈಟ್ ಮಾರ್ತಿದ್ರೊಟ್ಟೆ ಬಿಡು ಬುದ್ಧಿವಂತಿಕೆಯಿಂದ ಉಳಿಸ್ಕೊಂತಾನೆ ಅನ್ನು. ಆದರೆ ಆ ನನ್ನ ಮಗ ಆ ಗಿಜ್ಜಿಮ್ಮೆನ ಸಿದ್ಲಿಂಗನ್ನು ಯಾಕೆ ಮಾತಾಡಿಸ್ಬೇಕಮ್ಮ? ನನಗೆ ಅದೇ ಸಿಟ್ಟು, ನಾವು ಮಾತಾಡ್ಸಲ್ಲ ಅಂದಮೇಲೆ ಅವ್ನು ಯಾಕೆ ಮಾತಾಡಿಸ್ಬೇಕು, ನಾವು ಮಾತಾಡ್ಸಲ್ಲ ತಾನೆ ಅಂತ ಹೇಳಿ ನನಗೆ ಅದೇ ಸಿಟ್ಟು. ಯಾಕೆ ಮಾತಾಡಿಸ್ಬೇಕಾ ನನ್ನ ಮಗ, ಯಾಕೆ ಮಾತಾಡಿಸ್ಬೇಕು ಅಂತ ನಾನು ಕೇಳೋದು.
ಬಿಡು ನೋಡ್ಮಂತೆ, ಒಂದು 2 ದಿನ ನೋಡು, ಅವ್ನಿಗೆ ಮದುವೆ ಮಾಡಲ್ಲ ಏನು ಮಾಡಲ್ಲ. ನೀವೇನೇ ಸುಮ್ಮನೆ ಹೆಣ್ಣು ಹುಡುಕಿ ಒಂದು ಮದುವೆ ಮಾಡಿರಿ. ನಿಮಗೆ ಮದುವೆ ಮಾಡೋದೆಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ, ಅವರೆಲ್ಲ ಮಾಡ್ತಾರೆ ಬೇಕಿದ್ದರೆ. ಹಾಂ, ಅವರೆಲ್ಲಿ ಮದುವೆಗಿದ್ವಿ ಅಂತೂ ಮಾಡಲ್ಲ.
ಏ ಅವ್ರು ಎಷ್ಟೊಂದು ಕಂಜೂಸು, ಅವ್ರು ಇನ್ನೆಲ್ಲಿ ಮದುವೆ ಮಾಡ್ತಾರೆ? ಮದುವೆ ಮಾಡಲ್ಲ, ಮದುವೆ ಖರ್ಚೆಲ್ಲ ಇಕ್ಕಿ ಅವ್ರು ಮದುವೆ ಮಾಡ್ತಾರೆ. ಯಪ್ಪ ಮದುವೆ ಮಾಡ ಅಂತ ನನ್ನ ಮಕ್ಕಳಲ್ಲ ಅವರು, ಯಾರ್ದನ ಹಾಳಾಗಲಿ ಅಂತ ಕಾಯ್ತಿರ್ತಾರೆ ಅಷ್ಟೇ. ಬತ್ತಂತಾಳೆ ಇನ್ನೊಂದು 2 ದಿನ, ಇನ್ನೊಂದು ವಾರ 15 ದಿವಸ, ಇನ್ನೊಂದು ವಾರ 15 ದಿವಸ ಬರಲಿಲ್ಲ ಅಂದ್ರೆ ಕೇಳೋನು. ಬರ್ತಾನೆ, ಬಂದ ಹೆಣ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣೋ ಅಂತಾನೆ. ಬಿಡ್ರಿ, ಏನು ಇನ್ನೊಂದು ವಾರ 15 ದಿವ್ಸ ನೋಡ್ರಿ. ತಿಂಗಳಲ್ಲಿ ತಿಂಗ್ಳು ನೋಡ್ಬೇಕು, ವಾರ 15 ದಿವಸ ಅವರು ಇಕ್ತಾರೆ ಬಿಡೊಂದು ವಾರ 15 ದಿವಸಕ್ಕೆಲ್ಲ ಏನು ಅಂತೇಳಿ ಅವರು ಇಕ್ತಾರೆ. ಒಂದು ತಿಂಗಳನ್ಗಟ್ಲೆ ಆಗ್ಬೇಕು, ಆವಾಗ ಯಾರು ಇಕ್ಕಲ್ಲ. ತಿಂಗಳನ್ಗಟ್ಲೆ ಆದರೆ ಏ ಹೋಗತ್ತೆ, ಯಾರು ಇಕ್ತಾರೆ ದಿನ ನಿನಗೆ ಉಂಬಾಕೆ? ನಿಮ್ಮಪ್ಪ ನಿಮ್ಮಮ್ಮ ನಿನ್ನ ನೋಡ್ಕೊಂಬಲ್ಲ, ನಿಮ್ಮ ಅಣ್ಣ ನಿನ್ನ ಸೇರಲ್ಲ ಅಂತಾರೆ. ಅವಾಗ ಅವರೇ ಅಂತಾರೆ, ನನಗೆ ಗೊತ್ತಾಗುತ್ತೆ ಹೇಳ್ಬಿಡು.
ನಾವು ಅದಕ್ಕೆ ಕಣಕ ಸುಮ್ಮನೆ ಬಂದಿದ್ದು, ಅವ್ನ ಸವಾಸನೇ ಬೇಡ ಸುಮ್ಮನೆ ಯಾಕೆ ಅಂತೇಳಿ ಅದಕ್ಕೆ ನಮ್ಮ ಪಾಡಿಗೆ ನಾವು ಸುಮ್ಮನೆ ಬಂದಿದ್ದು. ಏ ಬಿಡತ್ತ, ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ ಅಂತೇಳಿ ನನಗೆ ಬೇಜಾರು ಹತ್ತು ಬಿಡ್ತು. ಅದಕ್ಕೆ ಬಂದು ಈಗ ಬಾಡಿಗೆ ಮನೆ 4000 ರೂಪಾಯಿ ಆದರೂ ಆಗಲಿ ಹೇಳು ಅಂತೇಳಿ 4000 ರೂಪಾಯಿ ಮನೆ ಬಾಡಿಗೆ ಮಾಡಿದ್ದೀನಿ. 4000 ಮನೆದಿದ್ದು ಬಾಡಿಗೆ, ಅಡ್ವಾನ್ಸ್ 50,000. ಆದರೂ ಆಗುತ್ತೆ, ಒಂದು ಸ್ವಲ್ಪ ಜಾಸ್ತಿ ರೇಟಿಂದ ಇರಲಿ ಅಂತೇಳಿ ಅದಕ್ಕೆ ಮಾಡಿದ್ದೀನಿ. ಸುಮ್ಮನೆ ಆಗಲ್ಲ ಏನು ಅಂತೇಳಿ ಚೆನ್ನಾಗಿರೋ ಮನೆಯೇ ಮಾಡ್ಕೊಂಡು ಚೆನ್ನಾಗಿರೋಣ ಒಂದೇ ಸತಿ. ಆಮೇಲೆ ನಾವು ಮನೆ ಕಟ್ತೀವಲ್ಲ, ಮನೆ ಕಟ್ಟಿದಾಗ ಅಲ್ಲಿಗೆ ಹೋದ್ರೆ ಆಯಿತು, ನಮ್ಮ ಮನೆ ಆಗೋವರೆಗೂ ಬಾಡಿಗೆ ಮನೆಯಾಗಿದ್ದು ಆಮೇಲೆ ಹೋಗೋಣ ಅಂತೇಳಿ ನೋಡು ಈಗ ಹಿಂಗೆ ಬಂದಿರೋದು. ಆರಾಮಾಗಿರ್ಬೋದು, ಏನು ತಲೆ ಕೆಡ್ಸ್ಕೊಂಬ ಟೆನ್ಷನ್ ಇಲ್ದಂಗೆ ಇರ್ಬೋದು ಆರಾಮಾಗಿ. ಹಿಂಗೈತೆ ಮನೆಯಾಗೆಲ್ಲ, ಒಳಗೆ ನೀರು ಬರ್ತವೆ, ಬಿಸಿನೀರು ತಣ್ಣೀರು ಎಲ್ಲ ಬರ್ತವೆ, ಎಲ್ಲ ಚೆನ್ನಾಗೇ ಐತಿ.
ಎಲ್ಲ ಚೆನ್ನಾಗೈತೆ, ಸ್ಟ್ಯಾಂಡರ್ಡಾಗೆ ಎಲ್ಲ ಚೆನ್ನಾಗೈತೆ ಮನೆ. ನೋಡೆಲ್ಲ ಅಪ್ಸೆಲ್ಸು ಚೆನ್ನಾಗಿ ಇಕ್ಕೊಂಡವ್ರೆ, ಚೆನ್ನಾಗೈತಿ ಅಪ್ಸೆಲ್ಸ್ ಮನೆಗೆ. ಚೆನ್ನಾಗೈತೆ ಹೇಳಿ, ಏನೇನು ಅಂಥದ್ದು ಏನು ಕಳಿಯಂಗೇನಿಲ್ಲ, ಮನೆ ಮಾತ್ರ ಸೂಪರಾಗೈತೆ, ಚೆನ್ನಾಗಿ ಇಟ್ಕೊಂಡು ಹೋಗ್ರಿ ಸುಮ್ಮನೆ. ಅಷ್ಟೇನೆ. ಹೆಂಗೈತೆ ಹಂಗೆ ಮನೆ, ಯಾವ ಸಾವ್ಕಾರಪ್ಪ ಅನ್ಕೋಬೇಕು ನೀವು ಯಾರನ್ನ ಬಂದರೆ ಹಂಗಂತಾರೆ. ಎಷ್ಟು ಚೆನ್ನಾಗೈತೆ ಬಿಡು, ಭಾಳ ಚೆನ್ನಾಗೈತೆ. ನಾವು ಬಾಡಿಗೆ ಮನೆಗೆ ಬಂದ್ವಿ. ನಮ್ಮ ಬಿಟ್ಟನ್ ಬಿಟ್ಟು ನಮ್ಮ ಕಿಟ್ಟು ಬಾಡಿಗೆ ಮನೆಗೆ ಮಾಡಿ ಕರ್ಕೊಂಬಂದು 4000 ರೂಪಾಯಿ ಚೆನ್ನಾಗಿರೋ ಮನೆಯೇ ಮಾಡ್ಯವನೆ, ದೊಡ್ಡದಾಗೈತೆ, ಸಖತ್ತಾಗೈತೆ ಮನೆ ಮಾತ್ರ ಅಂತ ಮನೆ ಮಾಡ್ಯವನೆ. ಅದಕ್ಕೆ ಬಂದಿದ್ದೀವಿ. ಇನ್ಮೇಲಿಂದನ ಅವ್ನು ಬುದ್ಧಿ ಕಲ್ತ್ಕೊಂತಾನೆ, ಅವ್ರು ಯಾವ ನೋಡ್ಕೊಂತಾರೆ, ಅದು ಯಾವ ಉಂಬಕ್ಕಿಕ್ತಾರೆ ಎಂಬುದು ಗೊತ್ತಾಗುತ್ತೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.